ಮಂಜ, ಏ ಮಂಜಲೋ, ಇಲ್ಲ ಏನ್ ಮಾಡ್ತೀಯ? ಬಾರಲ್ಲ, ಸ್ಕೂಲಿಗೆ ಟೈಮ್ ಆತು. ಇನ್ನ ಅಲ್ಲಿ ಪ್ರತಿಭಾ ಕಾರಂಜಿ ಬೇರೆ, ಎಲ್ಲ ಬ್ಯಾರೆ ಬೇರೆ ಸ್ಕೂಲ್ನವ್ರು ಬಂದಿರ್ತಾರ ಕಣೋ. ನಾವೇ ನಮ್ ಸ್ಕೂಲಿಗೆ ನಾವೇ ಲೇಟ್ ಆಗೋದ್ರೆ ಹೆಂಗ್ ಹೇಳು? ಬಾರಲ್ಲ ಬೇಗಲೋ. ನೋಡೋ ನೇನ ಬಂದ್ನೇನ. ಲೋ ಮಂಜ, ಅದ್ ಯಾಕ್ ಮಾಡ್ತಿದ್ಯಲ್ಲ? ಏ ಬಾರಲೋ. ಇಲ್ಲ ಯಾಕಲ್ಲ ಲೋಕ ಹಂಗ್ ಕಿರಿಸ್ಕೊಂತೀಯ? ಏ ಬತ್ತೀನಿ ನಿಲ್ಸು. ಅದೇ ಊಟ ಪಾಟ ಮಾಡೋದ್ ಬೇಡ ನಾನು. ಓ ಹೌದೇ, ಊಟ ಮಾಡಿಲ್ವೇ? ಮುಖಣಪ್ಪ, ಊಟ ಮಾಡಿ, ಮಧ್ಯಾಹ್ನದ್ದನ್ನು ಊಟ ಮಾಡಿ, ಮಧ್ಯಾಹ್ನ ತೀರ್ಸ್ಕೊಂಡು ಸಂಜೆ ಮ್ಯಾಕ್ ಬಾ ಸ್ಕೂಲಿಗೆ, ನಾನು ಹೋಗಿರ್ತೀನಿ, ಹೋಗಲೇ. ಯಾಕಲ್ಲ ಲೋಕ ಹಿಂಗಾಡ್ತ? ಏ ನಾನು ಈಗ ಊಟ ಮಾಡ್ದೆ, ನೀನ್ ಕಿರಿಸ್ಕೊಂತಿದ್ದಲ್ಲ, ಅದಕ್ಕೆ ಅವಸರ ಅವಸರಾಗಿ ಜಲ್ದಿ ಜಲ್ದಿ ಗಡಗಡ ತಿಂದು ಓಡ್ ಬಂದೆ ಹೇಳು. ನಡಿ ಹೋಗನ್ ಮತ್ತೀಗ. ನನ್ ಮಗನೇ ಒಂದ್ ಚೂರನ ಭಯ ಭಕ್ತಿ ಇಲ್ಲ ಕಣಲ್ಲೋ ಮಂಜ ನಿಂಗೆ. ಅಲ್ಲಿ ಹೋಗಿ ಪ್ರತಿಭಾ ಕಾರಂಜಿ ಐತೆ, ಹೋಗಿ ಮುಂಚೆನೆ ಇರ್ಬೇಕು ಅಂತ ಹೇಳಿರಲ್ವೇ ಮೇಷ್ಟ್ರು? ನೀನ್ ಉಂಡ್ಕೊಂಡು ಟಿವಿ ಪಾವಿ ನೋಡ್ಕೊಂಡು ನನ್ನ ಮಗ 10 ಗಂಟೆ ತನಕ ತಿಂತೀಯ. ನನ್ನ ಮಗ ನೀನು ಆಲೆ ನನಗೆ ಬುದ್ಧಿವಾದ ಹೇಳಂಗಾಗೋದೆ? ಏನೋ ಗೊಣ್ಣೆ ಸುರ್ಕ್ ನನ್ ಮಗನೇ. ಆತು ನೋಡಿ ಜಲ್ ಜಲ್ದು. ಓಹೋ, ಏನ್ ಲೇಟ್ ಏನಾಗಿಲ್ಲ, ಇನ್ನ ಬ್ಯಾರೆ ಸ್ಕೂಲ್ನವ್ರು ಬಂದಿರಲ್ಲ, ಮೇಷ್ಟ್ರು ಬಂದಿರ್ಬೋದು ಅಷ್ಟೇನೆ. ನಾವು ಹೋಗನ್ ಜಲ್ದು. ಹ್ಞೂ ಬಾ, ಜಲ್ ಜಲ್ದು ಹೋಗಣ. ಲೋ ಲೋಕ, ಅತ್ ನೋಡಲ್ಲ ಗೊಣ್ಣೆ ಸುರ್ಕಿನ. ನಮಗೊಂದ್ ಮಾತು ಹೇಳ್ದಂಗೆ ಬಂದಾರೇನ ಅಲ್ಲಿ ಮೇಷ್ಟ್ರು ಕುಕ್ಕಮ್ಮ ಜಾಗದಾಗ ಕೂಕೊಂಡು ಪೋಸ್ ಕೊಡ್ತಾ ಐತೆ. ಇಲ್ಲ ಕಣಲೋ ಲೋಕ, ಈ ಹುಡುಗಿನ ಇಷ್ಟ್ರಾಗೇನ ಒಲ್ಲ ಕಡಿತೀನಿ ಕಣಲ್ಲ. ಅಪ್ಪ ಸುಮ್ನಿರಪ್ಪ, ನೀನ್ ಯಾತ್ರಾಗೂ ಕುಡಿಬೇಡ. ಆ ಹುಡುಗಿ ಕಂಠಪಾಠನ ಬಾಯಾಟ್ ಮಾಡ್ಕೊಂಡ್ ಬಂದಿರ್ಲಿಲ್ವೇನ? ಅದಕ್ಕೆ ಸ್ಕೂಲ್ ತಕ್ ಬಂದು ಬಾಯಾಟ್ ಮಾಡ್ತಾ ಇರ್ಬೇಕು, ಸುಮ್ಮ ಕುಕ್ಕರ್ಸ್ಯ. ಓಹೋ, ಎಲ್ಲ ಏನ್ ನಿನ್ನಂಗೆ ಜವಾಬ್ದಾರಿ ಇರಲ್ವೇ? ನೋಡ ಹುಡುಗಿನ ಎಷ್ಟ್ ಜಲ್ದ್ ಬಂದು ಕಂಠಪಾಠ ಎಲ್ಲಾನ ರೆಡಿ ಆಗ್ತಾ ಐತೆ. ನಾವೇ ಲೇಟ್ ಆಗಿರೋದು ನನ್ನ ಮಗನ ನಿನ್ ಮಾತ್ ಕೇಳ್ಕೊಂಡು. ಎಲ್ಲ ನನ್ನ ಮಗನೇ ಕೊಂಡ ಸುರ್ಕ್ ನನ್ ಮಗನೇ. ದಿನ ನಾನೇ ನಿಮ್ಮ ಅಂತಕ್ ಬಂದು ಕರ್ಕೊಂಡ್ ಬರ್ಬೇಕಾಯ್ತು. ಇವತ್ತು ಒಂದಿನ ಜಾಲ್ದ ಬಂದ್ಬಿಟ್ಟು ಯೋಸ್ ಮಾತಾಡ್ತಿಲ್ಲ. ಇತ್ಲಿಂದ ಗೊತ್ತಿರೆ ಮ್ಯಾಕೆದ್ದಿರೋ ಕೂದ್ಲು ಹಂಗೆ ಕೆಳಕ್ ಮಣಿಕೊಂಡ್ಬಿಡ್ಬೇಕು. ಅಣ್ಣ ಆಮೇಲೆ ಮನಗೋಸಿವಂತೆ. ಇವಾಗ ನಿಂದು ಜನಪದ ಗೀತೆ ಇನ್ನೊಂದ್ಸತಿ ಗೊಟ್ಟು ಮಾಡ್ಕೊಳ್ಳಲು. ಇಲ್ಲೇ ಉಣ್ಕೊಳಲು ಲೋಕ. ಯಪ್ಪ, ಫಸ್ಟು ಗ್ಯಾಪ್ನಸಿದ್ದಕ್ಕೆ thanks ಕಣ, thanks. ಫಸ್ಟ್ ಗೊಟ್ಟು ಮಾಡ್ಬೇಕಣಪ್ಪ ಇನ್ನೊಂದ್ಸತಿನ. ಏನಪ್ಪಿ ಮಂಜ, ಲೋಕೇಶ್, ಎಲ್ಲ ನಿಮಗೆ ಕೊಟ್ಟಿದ್ದು ಜೇಡಿ ಮಣ್ಣಾಗ ಪ್ರತಿಮೆ ಮಾಡೋದು, ಆಮೇಕಿಂದ ಜನಪದ ಗೀತೆನ ಎಲ್ಲನ ರೆಡಿ ಆದ್ರೆ ಅಲ್ಲನ? ಮತ್ತೆ ನಾವು ಗೊತ್ತಲ್ಲ, ಇಬ್ರು ಕುಚಿಕು ಕುಚಿಕು. ನಿನ್ನಂಗೆ ಏನೂ ಗೊತ್ತು ಮಾಡ್ದಲೇನ ಬಂದು ಸ್ಕೂಲಾಗ ಗೊತ್ತು ಮಾಡ್ತೀವಿ ಅನ್ಕೊಂಡಿದ್ದೆ. ನಾವೆಲ್ಲ ನೆನ್ನೆ ಸಾಯಂಕಾಲನೇ ರೆಡಿ ಆಗಿದೀವಮ್ಮ. ನನ್ನ ಮಗ ಏನು ಮಾಡಿಲ್ದಿದ್ರು ಬಿ ಬಿಲ್ಡಪ್, ಖಾಲಿ ಬಿಲ್ಡಪ್ ಏನ್ ಕಮ್ಮಿ ಇಲ್ಲ ಲೋಪರು. ಕೇಳಿಸ್ತು ಕೇಳಿಸ್ತು. ಹಾ, ಅದೇನು ಇನ್ನೊಂದ್ಸತಿ ಸುಮ್ನೆ ಕಣ್ಣಾಡ್ಸ್ಕೊಂಬರೋಣ ಬಾರ ಲೋಕ. ನಡಿಯಪ್ಪ ಆಡ್ಸ್. ನಮ್ಮಿ ಮೋಟ್ ಸ್ವಾಮಿ, ನೀನೆಲ್ಲ ರೆಡಿಯಾಗಿ ಬಂದಿದ್ಯಾ ಕಂಠಪಾಠ ಸ್ಪರ್ಧೆಗೆ? ಹ್ಞೂ ಕಣಪ್ಪಿ, ನನಗೂನು ಇನ್ನೊಂದು ಯಾತನ ಜನಪದ ಗೀತೆನ ಭಾವಗೀತೆನ ಹೇಳು ಅಂದ್ರು ಸರ್ರು. ಏನ ಜಾನಪದ ಗೀತೆ? ಏ ಅಮ್ಮಯ್ಯ ಅಮಣಿ, ನಾನ್ ಹೇಳ್ತಿದ್ದೀನಿ ಜಾನಪದ ಗೀತೆನ. ಓಹೋ, ಮೇಷ್ಟ್ರು ನಿಂಗೆ ಹೆಂಗ್ ಹೇಳ್ಬಿಡ್ತಾರೆ? ಇದ್ರಿಂದ ಗೊತ್ತಿನ ಅಷ್ಟೇ ಸುಳ್ಳು ಸುಳ್ಳು ಹೇಳಿರಿ. ಅಪ್ಪಿ ಮಂಜ, ಹುಡುಗರ್ ಕಡೆಯಿಂದ ಒಂದ್ ಜನಪದ ಗೀತೆ, ಹುಡುಗಿರ್ ಕಡೆಯಿಂದ ಒಂದ್ ಭಾವಗೀತೆ ಅಂತೆ. ಓ ಹಾಗ ವಿಷಯ? ಆಯ್ತು ಬಿಡಿ, ನೀವೊಂದು ಭಾವಗೀತೆ ಹೇಳಿ, ನಾವು ಜನಪದ ಗೀತೆ ಹೇಳ್ತೀವಿ.
ಏನ್ರೋ ತಲೆ ಹರಟೆಗಳ, ಈಗ್ಲಾ ಬರೋದು? ಹಾ, ನಮ್ಮ ಸ್ಕೂಲ್ ವಿದ್ಯಾರ್ಥಿಗಳಾಗಿ ನಮ್ಮ ಸ್ಕೂಲಿಗೆ ಶಾಲೆಗೇನೆ ಲೇಟಾಗಿ ಬಂದ್ರೆ ಹೆಂಗ್ರೋ? ಇದನ್ನೇ ಏನ್ರೋ ನೀವು ನಮ್ಮ ಸ್ಕೂಲ್ನ ಹೆಸರುಳ್ಸೋದು?
ಇಲ್ಲ ಸ, ನಾನು ಜಾಲ್ದು ಎದ್ದಿದ್ದೆ. ಇವನ್ ಲೋಕೇಶ ಜಾಲ್ದು ಬರ್ಲಿಲ್ಲ ಸ, ಅವ್ನ ಎಬ್ರಿಸ್ಕೊಂಡು ಕರ್ಕೊಂಬರಕ್ ಲೇಟ್ ಆತು. ಇಲ್ಲ ಸ, ಈ ನನ್ನ ಮಗ ನೋಡಿ ಸ ಎಂತ ಸುಳ್ಳು ಹೇಳ್ತಾನೆ. ನಾನು ಹೋಗಿ ಎಬ್ರಿಸ್ಕೊಂಡ್ ಕರ್ಕೊಂಬಂದಿದ್ದೀನಿ ಅವ್ರ ಬಂತಕ್ ಹೋಗಿ. ಈಗ ನಾನ್ ಮಾಡಿದ್ದೆಲ್ಲ ಅವ್ನ್ ಮಾಡಿದ್ದೆ ಅಂತ ಉಲ್ಟಾ ಹೊಡಿತಾವನೆ ಸ, ಪ್ಲೇಟ್ ಚೇಂಜ್ ಮಾಡ್ತಾವನೆ. ನನ್ನ ಮಗನೇ ಮೇಷ್ಟ್ರು ಹೋಗ್ಲಿ ತಡಿಯಲ್ಲ, ನಿನಗೊಂದು ಇಚ್ಚೆ ಹೊಡಿಲಿಲ್ಲ ಅಂದ್ರೆ ಕೇಳು.
ಏ ಏ ಏನು ಡಿಚ್ಚಿ ಹೊಡಿಬೇಡ್ರಿ, ಈಗ ಕೊಟ್ಟಿರೋ ಕೆಲಸ ನೋಡಪ್ಪ ಮಂಜು, ನೀನು ಜನಪದ ಗೀತೆ ಹೇಳಬೇಕು, ಸೌಮ್ಯ ಭಾವಗೀತೆ ಹಾಡ್ತಾಳೆ, ಲೋಕೇಶು ಇದು ಜೇಡಿ ಮಣ್ಣಿಂದು ಯಾವ್ದಾದ್ರು ಒಂದು ಪ್ರತಿಮೆ ಮಾಡಬೇಕು. ಜ್ಞಾಪಕ ಇದೆ ತಾನೇ? ಎಲ್ಲ ರೆಡಿಯಾಗಿ ಬಂದಿದ್ದೀರಾ?
ಹ್ಞೂ ಸರ್, ಎಲ್ಲ ರೆಡಿ ಆಗಿ ಬಂದಿದೀವಿ, ಇನ್ ಹೇಳೋದೊಂದೇ ಬಾಕಿ. ಹ್ಞೂ ಸರ್, ರೆಡಿ ಆಗಿದ್ದೀನಿ ಸರ್ ನಾನು.
ಸರಿ ಸರಿ, ಬೇರೆ ಟೀಚರ್ ಬರ್ತಾರೆ ಬೇರೆ ಶಾಲೆಯಿಂದ, ಅವ್ರ ಹತ್ರ ಲಿಸ್ಟ್ ಇರುತ್ತೆ. ಅವರು ಹೆಸರಲ್ಲಿ ಲಿಸ್ಟಲ್ಲಿರೋ ಹೆಸರು ಕರ್ದಂಗೆ ಕರ್ದಂಗೆ ನೀವು ಹೋಗಿ ನೀವು ರೆಡಿ ಆಗಿರೋದನ್ನ ಭಾವಗೀತೆ ಹೇಳೋದು, ಜನಪದ ಗೀತೆ ಹೇಳೋದು, ಇದನ್ನೆಲ್ಲ ಮಾಡಿ, ಆಯ್ತಾ?
ಹ್ಞೂ ಸರಿ ಆಯ್ತು ಸರ್.
ಸರಿ, ಹೋಗಿ ಅಲ್ಲಿ ಬೆಂಚ್ಗಳ ಮೇಲೆ ಕೂತ್ಕೊಂಡಿರಿ.
Good morning sir.
Good morning sir.
Morning sir.
ಹಾ, ಗುಡ್ ಮಾರ್ನಿಂಗ್ ಮಕ್ಕಳೇ, ವೆರಿ ಗುಡ್ ಮಾರ್ನಿಂಗ್. ಕೂತ್ಕೊಳ್ಳಿ ಕೂತ್ಕೊಳ್ಳಿ. ಹಾ, ಎಲ್ಲರೂ ಚೆನ್ನಾಗಿ ರೆಡಿಯಾಗಿ ಬಂದಿದ್ದೀರೇನಪ್ಪ? Yes sir.
ಹ್ಞೂ sir.
Very good. ಹಾ, ಹಾಗಾದ್ರೆ ಹೆಸರು ಕೂಗ್ತೀನಿ, ಅವ್ರು ಬಂದು ನಿಮಗೇನು ಕೊಟ್ಟಿದ್ದಾರೆ ಅದನ್ನ ಹೇಳಬೇಕು, ಆಯ್ತಾ? ಮೊದಲನೇ ಹೆಸರು ಮಂಜುನಾಥ್, ಮೂರನೇ ತರಗತಿ ಬಾಪ್ಪ. ಮಂಜುನಾಥ, ನಿಮ್ಮದು ಜನಪದ ಗೀತೆ ಅಲ್ವೇನಪ್ಪ?
ಹ್ಞೂ ಸರ್, ಜನಪದ ಗೀತೆ.
ಸರಿನಪ್ಪ ಮಂಜುನಾಥ್, ಮೊದಲು ನಿನ್ನ ಪರಿಚಯ ಮಾಡಿಕೊಂಡು ನಂತರ ಶುರು ಮಾಡು.
ಹ್ಞೂ ಸರ್ ಆಯ್ತು. ನನ್ನ ಹೆಸರು ಮಂಜುನಾಥ್, ನಾನು ಮೂರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಈಗ ನಾನು ಒಂದು ಜನಪದ ಗೀತೆಯನ್ನು ಹಾಡುತ್ತಿದ್ದೇನೆ. ನಾನು ಹಾಡುತ್ತಿರುವ ಜನಪದ ಗೀತೆಯ ಹೆಸರು ಮಾಯದಂತ ಮಳೆ ಬಂತಣ್ಣ.
ವೆರಿ ಗುಡ್ ಮಂಜು, ಸ್ಟಾರ್ಟ್ ಮಾಡಪ್ಪ.
ಮಾಯದಂತ ಮಳೆ ಬಂತಣ್ಣ ಮದಗದ ಕೆರೆಗೆ, ಮಾಯದಂತ ಮಳೆ ಬಂತಣ್ಣ ಮದಗದ ಕೆರೆಗೆ, ಅಂಗೈಯಗಲ ಮೋಡ ನಾಡಿ ಭೂಮಿ ತೂಕದ ಗಾಳಿ ಬಿಸಿ, ಅಂಗೈಯಗಲ ಮೋಡ ನಾಡಿ ಭೂಮಿ ತೂಕದ ಗಾಳಿ ಬಿಸಿ, ಗುಡುಗಿ ಗೂಡಾಗಿ ಚೆಲ್ಲಿದಳು ಗಂಗಮ್ಮ ತಾಯಿ. ಮಾಯದಂತ ಮಳೆ ಬಂತಣ್ಣ ಮದಗದ ಕೆರೆಗೆ, ಮಾಯದಂತ ಮಳೆ ಬಂತಣ್ಣ ಮದಗದ ಕೆರೆಗೆ.
ಏರಿ ಮ್ಯಾಗಳ ಬಲ್ಲಾಳು ರಾಯ ಕೆರೆಯ ಬಳಗರ ಬೆಸ್ತರು ಹುಡುಗ. ಏರಿ ಮ್ಯಾಗಳ ಬಲ್ಲಾರು ರಾಯ ಕೆರೆಯ ಬಳಗರ ಬೆಸ್ತರು ಹುಡುಗ. ಓಡಿ ಓಡಿ ಸುದ್ದಿಯ ಕೊಡಿರಯ್ಯೋ ನಾನಿಲ್ಲುವಳಲ್ಲ. ಓಡಿ ಓಡಿ ಸುದ್ದಿ ಕೊಡಿರಯ್ಯೋ ನಾನಿಲ್ಲುವಳಲ್ಲ. ಮಾಯದಂತ ಮಳೆ ಬಂತಣ್ಣ ಮದಗದ ಕೆರೆಗೆ. 6,000 ವಡ್ಡರ ಕರೆಸಿ 3,000 ಗುದ್ದಲಿ ತರಿಸಿ. 6,000 ವಡ್ಡರ ಕರೆಸಿ 3,000 ಗುದ್ದಲಿ ತೆಗೆಸಿ. ಸೋಲು ಸೋಲು ಮಣ್ಣ ಹಾಕಿಸಯ್ಯೋ ನಾನಿಲ್ಲುವಳಲ್ಲ. ಸೋಲು ಸೋಲು ಮಣ್ಣ ಹಾಕಿಸಯ್ಯೋ ನಾನಿಲ್ಲುವಳಲ್ಲ. ಮಾಯದಂತ ಮಳೆ ಬಂತಣ್ಣ ಮದಗದ ಕೆರೆಗೆ. ಹೋಯ್ ಮಾಯದಂತ ಮಳೆ ಬಂತಣ್ಣ ಮದಗದ ಕೆರೆಗೆ. 6,000 ಕುರಿಗಳ ಕರೆಸಿ 3,000 ಕುಡುಗೋಲು ತರಿಸಿ. 6,000 ಕುರಿಗಳ ಕರೆಸಿ 3,000 ಕುಡುಗೋಲು ತರಿಸಿ. ಸಾಲು ಸಾಲಿಗೆ ರೈತವ ಹಾಕಿಸಯ್ಯೋ ನಾನಿಲ್ಲುವಳಲ್ಲ. ಮಾಯದಂತ ಮಳೆ ಬಂತಣ್ಣ ಮದಗದ ಕೆರೆಗೆ. ಮಾಯದಂತ ಮಳೆ ಬಂತಣ್ಣ ಮದಗದ ಕೆರೆಗೆ. ಈ ನನ್ನ ಜನಪದ ಗೀತೆ ಹೇಳಲು ಅವಕಾಶ ಮಾಡಿಕೊಟ್ಟ ನಿಮ್ಮೆಲ್ಲರಿಗೂ ಧನ್ಯವಾದಗಳು.
ಅದ್ಭುತವಾಗಿ ಆಡ್ದೆ ಕಣಪ್ಪ ಮಂಜುನಾಥ್, ಹೋಗಿ ನಿಮ್ಮ ಜಾಗದಲ್ಲಿ ಕೂತ್ಕೊಳ್ಳಿ. ಹಾ, ಮುಂದಿನ ಹೆಸರು ಸೌಮ್ಯ, ಮೂರನೇ ತರಗತಿಯಿಂದ. ಬಾರಮ್ಮ. ಹಾ, ನೀನು ಕೂಡ ಮೊದಲು ನಿನ್ನ ಪರಿಚಯ ಮಾಡಿಕೊಂಡು ನಂತರ ನಿನ್ನ ಹಾಡನ್ನ ಹಾಡಮ್ಮ.
ಹ್ಞೂ ಸಾತು. ನನ್ನ ಹೆಸರು ಸೌಮ್ಯ, ನಾನು ಮೂರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಈಗ ಒಂದು ಜನಪದ ಗೀತೆ ಹಾಡುತ್ತೇನೆ. ಚೆಲ್ಲಿದರು ಮಲ್ಲಿಗೆಯ ಬಾಣ ಸೂರ್ಯರಿ ಮ್ಯಾಲೆ, ಚೆಲ್ಲಿದರು ಮಲ್ಲಿಗೆಯ ಬಾಣ ಸೂರ್ಯರಿ ಮ್ಯಾಲೆ, ಅಂದಾದ ಚಂದಾದ ಮೈಕಾರ ಮಾದೇವ ಚೆಲ್ಲಿದರು ಮಲ್ಲಿಗೆಯ, ಅಂದಾದ ಚಂದಾದ ಮೈಕಾರ ಮಾದೇವ್ಗೆ ಚೆಲ್ಲಿದರು ಮಲ್ಲಿಗೆಯ. ಏಳು ಮಲೆಯಲ್ಲಿ ಏನಯ್ಯ ಕೆಂದೂಳು, ಏಳು ಮಲೆಯಲ್ಲಿ ಏನಯ್ಯ ಕೆಂದೂಳು, ನವಿಲಾಗಿ ನೌಲ ಮರಿಯಾರಿ ಮಾದೇವ್ಗೆ ಚೆಲ್ಲಿದರು ಮಲ್ಲಿಗೆಯ, ನವಿಲಾರಿ ನೌಲ ಮರಿಯಾರಿ ಮಾದೇವ್ಗೆ ಚೆಲ್ಲಿದರು ಮಲ್ಲಿಗೆಯ. ನವಿಲಾರಿ ನವ್ವೂಲ ಮರಿಯಾರಿ ಮಾದೇವ್ಗೆ, ನವಿಲಾರಿ ನವ್ವೂಲ ಮರಿಯಾರಿ ಮಾದೇವ್ಗೆ. ಔತಣ ಮಾಡಿ ಗಿರಿಗೆ ಹೊರಟಾರು ಚೆಲ್ಲಿದರು ಮಲ್ಲಿಗೆಯ. ಔತಣವ ಮಾಡಿ ಗಿರಿಗೆ ಹೊರಟಾರು ಚೆಲ್ಲಿದರು ಮಲ್ಲಿಗೆಯ. ಮಲ್ಲೆ ಹೂವಿನ ಮಂಚ ಮರುಗಾದ ಮೇಲ್ಹೊದಕೆ, ಮಲ್ಲೆ ಹೂವಿನ ಮಂಚ ಮರುಗಾದ ಮೇಲ್ಹೊದಕೆ. ತಾವರೆ ಹೂವ ತಲೆದಿಂಬು ಮಾದೇವ್ಗೆ ಚೆಲ್ಲಿದರು ಮಲ್ಲಿಗೆಯ. ತಾವರೆ ಹೂವ ತಲೆದಿಂಬು ಮಾದೇವ್ಗೆ ಚೆಲ್ಲಿದರು ಮಲ್ಲಿಗೆಯ. ಆಹಾ, ಅಲ್ಲೊಂದು ಗಳಿಗೆ ಸುಖನಿದ್ದೆ ಮಾದೇವ್ಗೆ ಚೆಲ್ಲಿದರು ಮಲ್ಲಿಗೆಯ. ಅಲ್ಲೊಂದು ಗಳಿಗೆ ಸುಖನಿದ್ದೆ ಮಾದೇವ್ಗೆ ಚೆಲ್ಲಿದರು ಮಲ್ಲಿಗೆಯ.
ಅದ್ಭುತ ಅದ್ಭುತ ಕಣಮ್ಮ ಸೌಮ್ಯ, ಹೋಗಿ ಕೂತ್ಕೊಳ್ಳಿ. ಮುಂದಿನ ಹೆಸರು ಲೋಕೇಶ್, ಮೂರನೇ ತರಗತಿಯಿಂದ ಬಪ್ಪ. ಹಾ ಲೋಕೇಶ್, ನಿಮ್ದು ಕ್ಲೇ ಮಾಡ್ಲಿಂಗ್ ಅಲ್ವೇನಪ್ಪ?
ಹ್ಞೂ ಸಾ, ಕ್ಲೇ ಮಾಡಲಿಂಗೆ ನಂದು.
ಎಲ್ಲಪ್ಪ, ಏನ್ ಮಾಡಿದ್ಯಾ ತಗೊಂಡ್ ಬನ್ನಿ.
ಹ್ಞೂ ಸಾ, ಹ್ಞೂ ಸಾ, ತಂದೆ.
ಅಬ್ಬಬ್ಬಬ್ಬಬ್ಬಬ್ಬ, ಗಣೇಶ ಮೂರ್ತಿ ಮಾಡ್ಬಿಟ್ಟಿದ್ಯೇನಪ್ಪ ಲೋಕೇಶ್. ಗಣೇಶನ ಹಬ್ಬ ಇತ್ತೀಚೆಗೆ ಮುಗೀತು ಅಂತ. ಬಹಳ ಚೆನ್ನಾಗಿದೆ ಕಣಪ್ಪ, ಬಹಳ ಚೆನ್ನಾಗಿ ಮಾಡಿದ್ಯಾ. ಹಾ, ಅದ್ಭುತವಾಗಿ ಮಾಡಿದ್ಯಾ ಕಣಪ್ಪ Lokesh.
Thank you sir, thanks.
Ganapati ಇಲ್ಲೇ ಇರ್ಲಿ, ನೀನ್ ಹೋಗಿ ನಿನ್ ಜಾಗದಲ್ಲಿ ಕೂತ್ಕೊಳ್ಳಪ್ಪ ಲೋಕೇಶ್. ಈಗ ನಾನು ಹಾಕಿರೋ ಮಾರ್ಕ್ಸ್ ಪ್ರಕಾರ ಬಹುಮಾನ ಯಾರ್ಯಾರಿಗೆ ಯಾವ್ಯಾವ ಪ್ರೈಸ್ ಬಂದಿದೆ ಅಂತ ಹೇಳ್ತೀನಪ್ಪ. ಮೊದಲನೇ ಬಹುಮಾನ ಭಾವಗೀತೆಯಿಂದ ಮೊದಲನೇ ಬಹುಮಾನ ವಿದ್ಯಾರ್ಥಿನಿ ಹುಡುಗಿಗೆ ಸೌಮ್ಯ ಕಣಮ್ಮ. ಸೌಮ್ಯ ಮೂರನೇ ತರಗತಿ, ನಿನಗೆ ಮೊದಲನೇ ಬಹುಮಾನ ಕಣಮ್ಮ.
Thank you sir.
ಹುಡುಗರ ವಿಭಾಗದಲ್ಲಿ ಮೊದಲನೇ ಬಹುಮಾನ ಜನಪದ ಗೀತೆಯಲ್ಲಿ ಮಂಜುನಾಥ್ ಕಣಪ್ಪ, ಮೂರನೇ ತರಗತಿ. ಅದ್ಭುತವಾಗಿ ಆಡಿದೀರಾ ಇಬ್ರು.
ನನಗ್ ಗೊತ್ತಿತ್ತು ಸಾ, ನನ್ಗೆ ಫಸ್ಟ್ ಪ್ರೈಸ್ ಬರೋದು ಅಂತನ. ಈ ಮೋಟ್ ಸ್ವಾಮಿಗೆ ಫಸ್ಟ್ ಪ್ರೈಸ್ ಬಂದೈತೆ, ನನಗ್ ಬರಲ್ವೇ?
ಏ ತಲಹರಟೆ, ನಿಮ್ ಶಿಕ್ಷಕರು ಹೇಳಿದ್ದಾರೆ ನೀನ್ ಬಹಳ ತಲಹರಟೆ ಮಾಡ್ತೀಯಾ ಅಂತ. ಈಗ ಬೇರೆಯವ್ರಿಗೆ ಕೊಡ್ಲಾ ಮೊದಲನೇ ಬಹುಮಾನನ?
ಬೇಡ ಬೇಡ ಸಾ, ಬೇಡ. ಆಮೇಲೆ ಹಂಗೆ ನಾನು ಮಾಡಿದ್ರೆ ನನ್ನ ಮರ್ಯಾದೆ ಹೋಗ್ಬಿಡ್ತೈತೆ ಅಷ್ಟೇ.
<laughs> ಕ್ಲೇ ಮಾಡೆಲಿಂಗ್ ಅಲ್ಲಿ ಅದ್ಭುತವಾಗಿ ಗಣಪತಿ ಮೂರ್ತಿಯನ್ನ ಮಾಡಿರುವಂತಹ ಲೋಕೇಶ್ಗೆ ಮೊದಲನೇ ಬಹುಮಾನ ಸಿಕ್ಕಿದೆಯಪ್ಪ.
Thank you sir, ನಿಮಿಗೂನು.
ಒಳ್ಳೇದಾಗ್ಲಪ್ಪ. ಮೂವರು ಹಿಂಗೆ ಕಲೆಯನ್ನ ಹಿಂಗೆ ಉಳಿಸ್ಕೊಂಡು ಹೋಗಿ. ವೆರಿ ಗುಡ್, ತುಂಬಾ ಚೆನ್ನಾಗಿ ಪಾರ್ಟಿಸಿಪೇಟ್ ಮಾಡಿದ್ದೀರಾ.
ಒಳ್ಳೇದಾಗ್ಲಿ, ದೇವ್ರು ಒಳ್ಳೇದ್ ಮಾಡ್ಲಪ್ಪ.
ಫ್ರೆಂಡ್ಸ್, ನೋಡಿರ ಹೆಂಗೆ ನನಗೆ, ಮೋಟ್ ಸ್ವಾಮಿಗೆ, ಆಮೇಲೆ ನಮ್ ಲೋಕಂಗೆ, ಗೊಣ್ಣೆ ಸರ್ಕಂಗೆ ಎಲ್ಲಾರ್ಗು ಫಸ್ಟ್ನೇ ಪ್ರೈಸ್ ಬಂದೈತೆ. ನಮ್ಮ ಅಜ್ಜಿಗೆ ಹೋಗಿ ಹೇಳ್ಬೇಕು, ಫಸ್ಟ್ ಪ್ರೈಸ್ ತಗೊಂಡು ಹೋಗಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ, ನಮ್ ಜನಪದ ಗೀತೆ, ಆಮೇಲೆ ಮಣ್ಣಿನ ಪ್ರತಿಮೆ ಮಾಡಿರೋದು ಲೋಕ ಎಲ್ಲ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ. ನಮ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೇಳ್ರಿ. ಆಮೇಲೆ ನಿಮ್ ಫ್ರೆಂಡ್ಸ್ಗಳಿಗೆಲ್ಲ ಕಳಿಸ್ರಿ. ಹೆಂಗ? ಮುಂದಿನ ವಿಡಿಯೋದಾಗ ಸಿಗೋಣ. ಬಾಯ್.